ಸಾವಿಗೆ ಯಾರು ಹೊಣೆ ಸರ್ ಇವಾಗ?
ಅದೇ ಎಲ್ಲರೂ ನಾವೆಲ್ಲ ಸೇರಿ ಹೇಳಿದ್ನಲ್ಲ, ನಾನೇ ಹೇಳ್ಬಿಟ್ಟೆ ನೀವು ಕೇಳೋಕೆ ಮುಂಚೆನೆ. ಈಗೆಲ್ಲ ಅಧಿಕಾರಿಗಳು ಸೇರ್ಕೊಂಡಂಗೆ ನಾವುಗಳು ಎಲ್ಲರೂ ಸೇರ್ಕೊಂಡಂಗೆ ಹೊಣೆ ಇದಕ್ಕೆ. ಹೇಗೆ ಅದು ಪರಿಹಾರ ಏನು ಕೊಡಿಸ್ಬೇಕು, ಈಗ ಸಾವಂತ ಸತ್ತೋಗಿರೋರಂತೂ ತರ್ಸೋಕ್ಕಾಗಲ್ಲ. ಪರಿಹಾರ ಏನು ಕೊಡಿಸ್ಬೇಕು ಸರ್ಕಾರದ ಮಟ್ಟದಲ್ಲಿ ನಾವು ಮಾತಾಡಿ ಮಾಡ್ತಾ ಇರ್ತೀವಿ.
ನಿಮ್ಮ ಕ್ಷೇತ್ರದಲ್ಲೇ ಜಾಸ್ತಿ ಸರ್ ಬಿಸಿನಾಲೆ ಹೋಗಿರೋದು, ಇಂಥ ಡೇಂಜರಸ್ ಪ್ಲೇಸ್ಗಳಿರೋದು.
ಅಲ್ಲ ಸರ್,
ಡೇ ಜೇನ್ಸ್ ಅದೇ ಇದಕ್ಕೆ ಈಗ ಒಂದು ರಿಪೋರ್ಟ್ ಮಾಡಿಸಿದೀವಿ ಆಗಲೇ. ಎಲ್ಲೆಲ್ಲಿ ಈ ಥರ ಬ್ಲ್ಯಾಕ್ ಸ್ಪಾಟ್ಗಳೇನವೆ, ವಿ ಸಿ ಇರ್ಬೋದು, ರಸ್ತೆ ಅಪಘಾತ ಇರ್ಬೋದು, ಅದಕ್ಕೆ ಸೆಪ್ರೇಟಾಗಿ ಒಂದು ಫಂಡೇ ಗೌರ್ಮೆಂಟಲ್ಲಿದೆ ಈ ಈ ಅನಾಹುತಗಳನ್ನ ತಡೆಯೋಕ್ಕೋಸ್ಕರನೇ.
ಹೌದು.
ಅದ್ರದ್ದು ಆಗಲೇ ಅದ್ರ ಬಗ್ಗೆ ಎಲ್ಲ ರಿಪೋರ್ಟ್ ತರಿಸ್ಕೊಂಡಿದ್ದೀವಿ, ಎಷ್ಟೆಷ್ಟು ಆಕ್ಸಿಡೆಂಟ್ ಅವೆಲ್ಲ. ಸೊ ಅದು ಕಾಂಪ್ರಿಹೆನ್ಸಿವ್ ಆಗಿ ಇಡೀ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಈ ಥರ ಲೂ ಪಾಯಿಂಟ್ಸ್ ಲೂಪ್ ಹೋಲ್ಸ್ ಇದೆ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದೀವಿ.
ಅಲ್ಲ, ಡಿ ಸಿ ಅವರು ಹೇಳ್ತಾರೆ ವರದಿ ಕೊಟ್ಟಿದ್ದಾರೆ, ತಾಂತ್ರಿಕತೆ ತಾಂತ್ರಿಕ ವರದಿ ಕೊಟ್ಟಿದ್ದಾರೆ,
ಸರ್ ಸರ್ ಕಾಂಟ್ರಾಕ್ಟ್ರು
ಹ್ಞೂ ಅದೇ ಅದೇ ಅದ್ರದ್ದು ಫಂಡ್ಸ್ ಇನ್ನೂ ರಿಲೀಸ್ ಆಗಿಲ್ಲ.
ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಇನ್ನ ಡಿಲೇ ಆಗಿದೆ ಅಂತ?
ಇವರಿಂದ ಬಂದಿದೆ, ಎಸ್ ಪಿಯಿಂದ ಕೊಡಬೇಕು. ನಾವು ಇಲ್ಲಿಂದ ಮೂವ್ ಮಾಡಿ ಎಲ್ಲ ರೆಡಿ ಮಾಡಿಸಿ ಎಲ್ಲ ಡಿಪಾರ್ಟ್ಮೆಂಟ್ಸಿಂದ ಎಸ್ ಪಿ ಕೊಟ್ಟು ಅವ್ರು ಅಪ್ರೂವ್ ಮಾಡಬೇಕು, ಅವ್ರು ಎಷ್ಟೆಷ್ಟು ಕೇಸ್ ಇದೆ ಅಂತ ಹಾಕಬೇಕು. ಅದಾದಮೇಲೆ ಡಿ ಸಿ ಅವ್ರು ಅಪ್ರೂವ್ ಮಾಡಬೇಕು. ಡಿಪಾರ್ಟ್ಮೆಂಟ್ಗೆ ಹೋಗಿದೆ, ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಂದ ಎಲ್ಲ ಕಡೆನೂ ಆಗ್ತಾ ಇದ್ದಾರೆ. ದುಡ್ಡು ಫಂಡ್ಸ್ ರಿಲೀಸ್ ಆಗಬೇಕು.
ಅಲ್ಲ, ಇನ್ನೆಷ್ಟು ದಿವಸ ಬೇಕಾಗ್ಬೋದು ಸರ್?
ಅದೇ ಈ ಈ ಸಮಸ್ಯೆಗೆ ಇಮಿಡಿಯೇಟಾಗಿ ಮಾಡಿಸ್ತೀವಿ. ಅದಕ್ಕೆ ಆ ಫಂಡ್ಸ್ಗೆ ವೆಯ್ಟ್ ಮಾಡಲ್ಲ. ಇದಕ್ಕೆ ಏನೇನು ಮಾಡಬೇಕು ಅದನ್ನು ಇಮಿಡಿಯೇಟಾಗಿ ಆಯ್ತು. ಪೂರ್ತಿ ಕ್ಷೇತ್ರಾದ್ಯಂತ ಮಾಡಬೇಕಾಗಿರೋದಕ್ಕೆ ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳಾದರೂ ಬೇಕೇ ಬೇಕು.
ಸರ್ ನೀವು ಇನ್ನೊಂದು ಮಾತಾಡಿದ್ರಿ, ಕಾಂಟ್ರಾಕ್ಟರ್ಗಳೇ ಮಾಡಿಸ್ಬೇಕಾಯ್ತು ಯಾಕಂದ್ರೆ ರಸ್ತೆ ಅಭಿವೃದ್ಧಿ ಪಡಿಸ್ಬೇಕು. ಇಷ್ಟು ದಿನ ಗಂಟೆ ಒಂದು ವರ್ಷ ಆಗಿದೆ ಸರ್, ಒಂದು ಒಂದೂವರೆ ವರ್ಷ ಘಟನೆ ಆಗಿದೆ. ಆ ಸ್ಥಳದಲ್ಲಿ ಆ ಸಂದರ್ಭದಲ್ಲಿ ಒಂದಷ್ಟು ಕಡೆ ಕಲ್ಲುಗಳನ್ನ ಹಾಕಿದ್ರು ತಡೆಗೋಡೆ ರೀತಿ, ಆದ್ರೆ ಆಗಿಲ್ಲ.
ಹ್ಞೂ ಅದೇ
ಕಾಂಟ್ರಾಕ್ಟರ್ ಮೇಲೆ ಒತ್ತ ಅವ್ರ ಮೇಲೆ ಕ್ರಮ ಆಗುತ್ತಾ ಸರ್? ಯಾಕೆ ಅಂತ
ಅದೇ ಈಗ ತಗೊಳ್ಳೇಬೇಕಾಯ್ತದೆ. ಈಗ ಈಗ ಅವರು ಯಾಕೆ ಮಾಡಿಕ್ಕಿಲ್ಲ ಅಂತಂದರೆ ಈಗ ಬಿಲ್ಗಳಾಗಿದೆಯಾ ಅವೆಲ್ಲ ತಗೊಬರ್ಬೇಕು. ಈಗ ರಸ್ತೆ ಮಾಡಿದ್ಮೇಲೆ ಈಗ ಕೆಲಸ ಕಂಪ್ಲೀಟ್ ಆಗೈತೆ ಅಂತ ಬಿಲ್ ಹಾಕ್ಬಿಟ್ಟಿದ್ರೆ ಅಲ್ವಾ, ಅದನ್ನ ಆಗಿಲ್ಲ ಯಾಕಾಗಿಲ್ಲ ಅನ್ನೋದನ್ನ ನಾವು ಚರ್ಚೆ ಮಾಡ್ಬೇಕಾಗತ್ತೆ, ನೋಡ್ಲೂಬೇಕಾಗತ್ತೆ, ಅದ್ರ ಮಾಹಿತಿ ತರಿಸ್ಕೋಬೇಕಾಯ್ತದೆ.
ಅಂದ್ರೆ ರಸ್ತೆ ರಸ್ತೆ ಜೊತೆಗೆ ತಡೆಗೋಡೆ ಮಾಡ್ಬೇಕು ಅಂತ ಆಗಿಲ್ಲ ಸರ್.
ನಾನು ಎರಡು ಒಟ್ಟಿಗೆ ಇತ್ತು, ಎರಡು ಒಟ್ಟಿಗೆ ಒಂದೇ ಕಾಂಟ್ರಾಕ್ಟಲ್ಲಿ ರಸ್ತೆ ಪ್ಲಸ್ ತಡೆಗೋಡೆ.
ಹಾಂ,
ಯಾಕಂದ್ರೆ ಎಕ್ಸ್ಪ ರಸ್ತೆ ಅಗಲ ಇತ್ತು ನೋಡಿ, ನೋಡ್ದ ಕ್ರಾಸ್ ಬ್ಯಾರಿಯರ್ ಇಲ್ಲ ಅಂದ್ರೆ ಅನಾಹುತಗಳು ಗ್ಯಾರಂಟಿನೇ.
ಅಲ್ಲ ಸರ್, ಈಗ ಮಣ್ಣನ್ನ ತಡೆಗೋಡೆ ಕೂಡ ಇತ್ತು, ಅದನ್ನ ತೆರವು ಮಾಡಿದ್ದೆ ಇದಕ್ಕೆಲ್ಲ.
ತೆರವು ಮಾಡಿದ್ದೆ ರಸ್ತೆ ಅಗಲ ಮಾಡೋಕ್ಕೆ,
ಅದೇ ಅದೇ ಸೊ
ಕ್ರಾಸ್ ಬ್ಯಾರಿಯರ್ ಹಾಕ್ತೀವಿ ಅಂತ ಪ್ಲಾನ್ ಮಾಡಿರೋದು ಹಿಂದ್ಗಡೆ ಅದೇ ಥರ ತಾನೆ, ಆದರೂ ಇದಾಗಿಲ್ಲ.
ಹ್ಮ್ ಈಗ ಪಿ ಡಬ್ಲ್ಯೂ ಡಿ ರಸ್ತೆ ಜಾಗನ ಈಗ ಸಾಕಷ್ಟು ಜನ ರೈತರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಬೆಳೆ ಬೆಳೆದಿದ್ದಾರೆ.
ಅಲ್ಲ, ಇದು ಪಿ ಡಬ್ಲ್ಯೂ ಡಿ ರಸ್ತೆ ಅಲ್ಲ, ಇದು ವಿ ಸಿ.
V C
ಅಲ್ಲ, ಪಕ್ಕದ ಪಿ ಡಬ್ಲ್ಯೂ ಡಿ
ಅದೇ ಪಕ್ಕದಲ್ಲಿ ಎಲ್ಲೈತೆ ಗೊತ್ತಿಲ್ಲ, ನೋಡ್ಬೇಕೀಗ. ಈಗ ಫಸ್ಟ್ ಇನ್ನೂರು ಮೀಟ್ರ್ ಇನ್ನೂರು ಅಡಿ ತೆಗೆದು ಅದಾದ್ಮೇಲೆ ಪಿ ಡಬ್ಲ್ಯೂ ಡಿ ರಸ್ತೆ ಬರಬೇಕು.
ಹ್ಮ್ ಹ್ಮ್ ಓಕೆ.
ಅಂದರೆ ಇನ್ನೂರೈವತ್ತು ಅಡಿ ಹೋಗ್ಬೇಕಾಯ್ತದೆ ನಾವು.
ಹ್ಮ್
ಅಷ್ಟೆಷ್ಟೈತೆ ನೋಡ್ಬೇಕೀಗ. ನಾ ಅದಕ್ಕೆ ಸರ್ವೇರ್ ಕರೆಸಿ ಫಸ್ಟು ಅಟ್ಲೀಸ್ಟ್ ವಿ ಸಿದು ಏನೈತೆ ಅದನ್ನ ಒತ್ತುವರಿ ತೆಗಿಸ್ಬೇಕಾಯ್ತು ನಾಳೆ.
Okay.
Thank you.
okay, thank you.